ರಸ್ತೆಯಲ್ಲೇ ಹರಿದು ಪೋಲಾಗುತ್ತಿರುವ ಕುಡಿಯುವ ನೀರು, ಪಕ್ಕದಲ್ಲಿಯೇ ಚರಂಡಿ, ಕೊಳಚೆ ನೀರು ಕುಡಿಯುವ ನೀರಿನಲ್ಲಿ ಮಿಶ್ರಣದ ಭೀತಿ, ಸ್ವಚ್ಛತೆ ಕಾಣದ ಚರಂಡಿಗಳು, ಗ್ರಾಮದೆಲ್ಲೆಡೆ ಗಬ್ಬೆದ್ದು ನಾರುತ್ತಿರುವ ಚರಂಡಿಗಳು, ಲಕ್ಷ ಲಕ್ಷ ಹಣ ಡ್ರಾ ಮಾಡಿರುವ ಆರೋಪಗಳು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೇಡರೆಡ್ಡಿಹಳ್ಳಿ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದ ಬಳಿ ಕುಡಿಯುವ ನೀರಿನ ಪೈಪ್ ಹೊಡೆದು ಸುಮಾರು 4 ತಿಂಗಳು ಕಳೆದರೂ ದುರಸ್ತಿ ಮಾಡದ ಪೈಪ್ ಅಮೂಲ್ಯ ಜೀವಜಲ ಚರಂಡಿ ಪಾಲು. ಕುಡಿಯುವ ನೀರಿನ ಜೊತೆ ಕೊಳಚೆ ನೀರು ಉಚಿತ. ಇದು ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಗ್ರಾಮಸ್ಥರು. ಅಭಿವೃದ್ಧಿ ಹೆಸರಿನಲ್ಲಿ ಲಕ್ಷ ಲಕ್ಷ ಹಣ ಮಾಡಿದ್ರೂ ಅಭಿವೃದ್ಧಿ ಶೂನ್ಯ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುಡಿಯುವ ನೀರಿನ ಪೈಪ್ ದುರಸ್ತಿ ಹಾಗೂ ಚರಂಡಿಗಳ ಸ್ವಚ್ಛತೆ ಮಾಡಿಸುವರೇ ಕಾದು ನೋಡಬೇಕಾಗಿದೆ.
ಹೊಡ್ಕೊಂಡು ಏನು ಮಾಡ್ತೀಯಲ್ಲ ಅಲ್ಲಿ ದಂಡ ಆಸ್ಪತ್ರೆ ಮುಂದೆ, ಅಲ್ಲಿ ಮನುಷ್ಯರ ಆಸ್ಪತ್ರೆ ಅಲ್ಲಿ ಮೇನ್ ಪೈಪ್ ಹೋಗೈತೆ. ಏಯ್ ಮಠ.